ಇಂದು ಬೆಳಗ್ಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂತ ಸಿದ್ದರಾಮಯ್ಯ ಸಾಹೇಬರಿಗೆ ಭೇಟಿಯನ್ನ ಮಾಡಿದ್ವಿ. ಮೊದಲನೇದಾಗಿ ಅವರು ಮೊನ್ನೆ ಏನು ಕೇಂದ್ರ ಸರ್ಕಾರ ಆದೇಶ ಮಾಡ್ತು, ನಿನ್ನೆ ಕೇವಲ ನಾಲ್ಕು ಗಂಟೆ ಒಳಗಾಗಿ ತ್ರೀ ಪಾಯಿಂಟ್ ಸೆವೆನ್ ಫೈವ್ ತುಟ್ಟಿ ಭತ್ಯೆಯನ್ನ ನಮ್ಮ ರಾಜ್ಯದ ಆರು ಲಕ್ಷ ನೌಕರಿಗೆ ಕೊಡುವಂತ ಕಾರಣಕ್ಕಾಗಿ ಒಂದು ಅಭಿನಂದನೆಗಳನ್ನು ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಲ್ಲಿಸಿದ್ವಿ. ಮುಂದುವರೆದ ಭಾಗವಾಗಿ ಈ ರಾಜ್ಯದ ಎಲ್ಲ ನೌಕರರಿಗೂ ಕೂಡ ಅತ್ಯಂತ ಕಾತುರದಿಂದ ನಿರೀಕ್ಷೆಯಿಂದ ಕಾಯ್ತಾ ಇರುವಂತ ಏಳನೇ ವೇತನ ಆಯೋಗದ ಸಮಿತಿಯಿಂದ ವರದಿಯನ್ನ ಪಡೆದು ಆ ವರದಿಯನ್ನ ಸಚಿವ ಸಂಪುಟದ ಮುಂದೆ ಮಂಡಿಸಿ ಅದನ್ನ ಸರ್ಕಾರಿ ಆದೇಶದ ಮೂಲಕ ಅನುಷ್ಠಾನಗೊಳಿಸುವಂತ ಒಂದು ದೊಡ್ಡ ಕಾರ್ಯ ಸರ್ಕಾರದ ಮೇಲಿದೆ. ಈ ಹಿನ್ನೆಲೆಯಲ್ಲಿ ಆರು ಲಕ್ಷ ನೌಕರರು, ನಿವೃತ್ತ ನೌಕರರು ನಾಲ್ಕೂವರೆ ಲಕ್ಷ ಮತ್ತೆ ಬೋರ್ಡ್ ಎಂಪ್ಲಾಯೀಸ್ ಎಲ್ಲ ಸೇರಿ ಸುಮಾರು ಹನ್ನೆರಡು ಲಕ್ಷ ನೌಕರರ ಕುಟುಂಬದ ಲಕ್ಷಾಂತರ ಕುಟುಂಬದ ಸದಸ್ಯರ ಪರವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡಿದ್ವಿ. ಬಹುಶಃ ವೇತನ ಆಯೋಗದ ವರದಿಯನ್ನ ಸಲ್ಲಿಸಲಿಕ್ಕೆ ನಾಳೆ ಹದಿನೈದನೇ ತಾರೀಕು ಕೊನೆ ದಿನಾಂಕ ಇದೆ. ಸೊ ಅವ್ರಿಗೆ ಅಷ್ಟು ಅವಕಾಶವನ್ನು ಕೊಡದೆ ನಾಳೆ ಫೋರ್ಟೀನ್ತ್ ಇರೋದ್ರಿಂದ ಕ್ಯಾಬಿನೆಟ್ ಕೂಡ ನಾಳೆ ಸರ್ಕಾರ ತೀರ್ಮಾನವನ್ನು ಮಾಡಿದೆ. ಆದಷ್ಟು ಇವತ್ತು ಅಥವಾ ನಾಳೆ ಒಂದು ವರದಿಯನ್ನ ಸ್ವೀಕರಿಸಿದ್ರೆ ಅದನ್ನ ಕ್ಯಾಬಿನೆಟ್ ಮುಂದೆ ಮಂಡಿಸಿ ಅದನ್ನ ಇಂಪ್ಲಿಮೆಂಟ್ ಮಾಡುವಂತ ಕೆಲಸವನ್ನ ಸರ್ಕಾರ ಮಾಡ್ಬೇಕಾಗ್ತದೆ ಎನ್ನುವಂತ ವಿನಂತಿಯನ್ನು ಕೂಡ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮಾಡ್ಕೊಂಡಾಗ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅತ್ಯಂತ ಸಕಾರಾತ್ಮಕವಾಗಿ ಹೇಳಿದ್ರು. ಅವತ್ತಿನ ಇಪ್ಪತ್ತೇಳನೇ ತಾರೀಕು ಸಮ್ಮೇಳನದ ಲಕ್ಷಾಂತರ ನೌಕರ ಎದುರುಗಡೆ ಕೂಡ ಹೇಳಿದ್ರು, ನಾವು ನಿಮ್ ಪರವಾಗಿದ್ದೇವೆ ಎನ್ನುವಂತ ಮಾತಿಗೆ ಪೂರಕವಾಗಿ ವೇತನ ಆಯೋಗದ ಜೊತೆ ಮಾತಾಡಿ ಇವತ್ತು ಅಥವಾ ನಾಳೆ ಆ ಒಂದು ವರದಿಯನ್ನ ತೆಗೆದುಕೊಂಡು ಆದಷ್ಟು ಬೇಗ ಅದನ್ನ ಶೀಘ್ರದಲ್ಲೇ ಅನುಷ್ಠಾನಗೊಳಿಸ್ತೇವೆ ಎನ್ನುವಂತ ಒಂದು ಭರವಸೆ ಮಾತುಗಳನ್ನ ನಮ್ಮೋದಂತ ನಮ್ಮ ಆಫೀಸ್ ಬೇರೆ ಡೆಲಿಗೇಷನ್ಗೆ ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳಿರೋದುಂಟು. ಸೊ ಈ ಕಾರಣಕ್ಕಾಗಿ ನಮ್ಗೆ ಒಂದ್ ಕಡೆ ಭರವಸೆ ಬಂದಿದೆ, ಎಲ್ಲ ಒಂದ್ ಕಡೆ ಬೇರೆ ಬೇರೆ ಕಾರಣಗಳಿಗೆ ವಿಳಂಬ ಆಗಿತ್ತು. ಆದ್ರೆ ಈಗ ಚುನಾವಣಾ ನೀತಿ ಸಂಹಿತೆಗಳು ಬೇರೆ ಬರ್ತದೆ, ಹದ್ನಾಲ್ಕು ಬರುತ್ತೆ, ಹದಿನೈದು ಅಂದ್ರು ಈಗ ಹದಿನೆಂಟು ಅಂತಾರೆ. ಬಟ್ ಎಷ್ಟೊತ್ತೇ ಆಗ್ಲಿ ಚುನಾವಣೆ ನೀತಿ ಸಂಹಿತೆಗೆ ಮುಂಚಿತವಾಗಿ ವೇತನ ಆಯೋಗದ ವರದಿಯನ್ನ ಪಡೆದು ಸರ್ಕಾರಿ ಆದೇಶದ ಮೂಲಕ ಅನುಷ್ಠಾನ ಆದ್ರೆ ಈ ರಾಜ್ಯದ ನೌಕರರು ಅತ್ಯಂತ ಸಂತೋಷ ಪಡ್ತಾರೆ ಅನ್ನುವಂತ ಮಾಹಿತಿಯನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ನಾನು ಕೂಡ ತಂದಿದ್ದೇನೆ. ಮತ್ತೆ ರಾಜ್ಯದ ನೌಕರ ಸಮಸ್ಯೆಗಳು, ಅವರ ತುಡಿತ, ಅವರ ಮಿಡಿತ, ಎಲ್ಲ ಭಾವನೆಗಳನ್ನು ಕೂಡ ಅವ್ರ ಜೊತೆ ಹೇಳಿದಾಗ ಅವ್ರು ಅತ್ಯಂತ ನಾವು ನಿಮ್ ಜೊತೆ ಇದ್ದೇವೆ, ಬೇಗ ತರ್ಸ್ಕೊಂಡು ಅದನ್ನ ಇಂಪ್ಲಿಮೆಂಟ್ ಮಾಡ್ತೇನೆ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಸೊ ಹಾಗಾಗಿ ಇವತ್ತು ಮತ್ತೆ ನಾಳೆ ನಾವು ಕೂಡ ಅತ್ಯಂತ ಕಾತುರದಿಂದ ನಿರೀಕ್ಷೆ ಮಾಡ್ತಾ ಇದ್ದೇವೆ. ವೇತನ ಆಯೋಗನು ಕೂಡ ಭಾಗಶಃ ಅವರು ಏನಾಗ್ತದೆ, ಡೀಟೇಲ್ ರಿಪೋರ್ಟ್ ಕೊಡ್ಲಿಕ್ಕೆ ಆಗ್ತದೋ ಅಥವಾ ಪಾರ್ಟ್ ರಿಪೋರ್ಟ್ ಕೊಡ್ತಾರೋ ಗೊತ್ತಿಲ್ಲ. ಸೊ ಅವರಿಗೆ ಸಂಪೂರ್ಣವಾಗಿರುವಂತಹ ಅಧಿಕಾರಗಳಿದೆ. ಬಹುಶಃ ಈಗಾಗಲೇ ಹದಿಮೂರು ಹದಿನಾಲ್ಕು ತಿಂಗಳು ಆಯೋಗದ ತನ್ನ ವರದಿಯಲ್ಲಿ ಇಮಿಡಿಯೇಟ್ ಆಗಿ ಒಂದು ರಿಪೋರ್ಟ್ ಅನ್ನು ಕೊಡ್ಲಿಕ್ಕೆ ಆಗ್ತದೆ. Pay D A, H R A ಮತ್ತೆ ಫಿಕ್ಸೇಷನ್ ಬೆನಿಫಿಟ್ ಗಳನ್ನು ಕೊಡ್ಲಿಕ್ಕೆ ಅವಕಾಶ ಇದೆ. Last six pay commission Srinivas Murthy ಅವರು ಅದೇ ರೀತಿ ಒಂದ್ ಪಾರ್ಟ್ ರಿಪೋರ್ಟ್ ಅನ್ನ ಕೊಟ್ಟು ಸೆಕೆಂಡ್ ರಿಪೋರ್ಟ್ಗೆ ಇನ್ನೂ ಟೈಮ್ ತಗೊಂಡು ಕೊಟ್ರು. ನಮ್ಗೇನು ಇನ್ನೂ ಎಕ್ಸ್ಟೆನ್ಷನ್ ತಗೊಂಡು ಬೇರೆ ರಿಪೋರ್ಟ್ ಕೊಡ್ಲಿಕ್ಕೆ ನಮ್ದು ಯಾವ್ದು ವಿರೋಧಗಳಿಲ್ಲ.
ಇಮಿಡಿಯೇಟ್ ಆಗಿ ಫಿಟ್ಮೆಂಟ್ ಬೆನಿಫಿಟ್ ಸಿಗಬೇಕಾಗಿರುವಂತ ಹಿನ್ನೆಲೆಯಲ್ಲಿ pay D A fitment H R A ಬಗ್ಗೆ ಇಮಿಡಿಯೇಟ್ ವರದಿ ಕೊಡಿ ಎನ್ನುವಂಥದ್ದನ್ನು ಕೂಡ ಕಳೆದ ಮೂರು ದಿನಗಳಿಂದ ವೇತನ ಆಯೋಗದವರಿಗೆ ಕೂಡ ರಿಕ್ವೆಸ್ಟ್ ಮಾಡಿದ್ದೇವೆ. ಅವರು ಕೂಡ ಪಾಸಿಟಿವ್ ಆಗಿದ್ದಾರೆ. ಇದು ಸರ್ಕಾರ ಮತ್ತೆ ವೇತನ ಆಯೋಗದ ನಡುವೆ ಇರುವಂತ ವಿಚಾರಗಳೀಗ. ಸೊ ನಾವು ಇಬ್ಬರ ಗಮನಕ್ಕೆ ಕೂಡ ತಂದಿದ್ದೇವೆ. ಸೊ ಅವರು ವರದಿಯನ್ನ ಕೊಡುವಂತದ್ದು, ತೆಗೆದುಕೊಳ್ಳುವಂತದ್ದು, ಅನುಷ್ಠಾನಗೊಳಿಸುವಂತದ್ದು ಅವರಿಬ್ಬರ ನಡುವೆ ಇರೋದ್ರಿಂದ ನನಗೆಲ್ಲ ಒಂದು ಕಡೆ ವಿಶ್ವಾಸ ಇದೆ, ಬಹುಶಃ ನಾಳೆ ಅವ್ರ ವರದಿಯನ್ನ ಕೊಡ್ಬೋದು ಅನ್ನುವಂತ ಎಲ್ಲ ವಿಶ್ವಾಸಗಳು ನಮ್ಮ ಮುಂದೆ ಇದೆ. ಸರ್ಕಾರ ಅದನ್ನ ನಾಡಿದ ನಂತರ ರಿಸೀವ್ ಮಾಡಿಕೊಂಡು ಅದನ್ನ ಅನುಷ್ಠಾನಗೊಳಿಸುವಂತ ವಿಶ್ವಾಸಗಳಿದೆ. ಈ ಎಲ್ಲದನ್ನು ಕೂಡ ರಾಜ್ಯದ ಎಲ್ಲ ನೌಕರರು ಕೂಡ ಅತ್ಯಂತ ಕಾತುರದಿಂದ ಕಾಯ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತ ಚೀಫ್ ಸೆಕ್ರೆಟರಿ ಇರ್ಬೋದು, ಫೈನಾನ್ಸ್ ಎ ಸಿ ಎಸ್ ಇರ್ಬೋದು, ಎಲ್ಲರ ಗಮನಕ್ಕೆ ಕೂಡ ನಾವು ತಂದಿದ್ದೇವೆ. ಸೊ ಹಾಗಾಗಿ ಈ ಒಂದು ಪ್ರಯತ್ನದ ಹಾದಿಯಲ್ಲಿ ಸಂಘಟನೆ ಇದೆ ಎನ್ನುವಂಥದ್ದನ್ನು ಹೇಳಿ ಬಯಸ್ತೇನೆ. ಸರ್ಕಾರಕ್ಕೆ ಕೂಡ ನಾವು ಹೇಳಿದ್ದೇವೆ, ನೀವು ಮೇ ನಂತರ ಆದ್ರೂ ಕೂಡ ಮಾಡ್ಲೇಬೇಕಾಗ್ತದೆ. ಈಗ ಮಾಡಿದ್ರೆ ನಮ್ಮ ನೌಕರರು ಸರ್ಕಾರದ ಬಗ್ಗೆ ಗೌರವ ಹೆಚ್ಚಾಗ್ತದೆ ಎನ್ನುವಂತ ಮಾಹಿತಿ ಕೂಡ ನಾನು ಅವರ ಗಮನಕ್ಕೆ ತಂದಿದ್ದೇನೆ. ಅವರು ಯಾವ ಯಾವ ಆಂಗಲ್ ಅಲ್ಲಿ ಯೋಚನೆ ಮಾಡ್ತಾರೆ ಎನ್ನುವಂಥದ್ದು ಗೊತ್ತಿಲ್ಲ. ಸೊ ಹಾಗಾಗಿ ಎಲ್ಲ ಮಾಹಿತಿಗಳು ಕೂಡ ಸರ್ಕಾರದ ಗಮನದಲ್ಲಿದೆ, ಮುಖ್ಯಮಂತ್ರಿಗಳ ಗಮನದಲ್ಲಿದೆ, ವೇತನ ಆಯೋಗದ ಅಧ್ಯಕ್ಷ ಸದಸ್ಯರ ಗಮನದಲ್ಲಿದೆ, ಸರ್ಕಾರದ ಉನ್ನತ ಮಟ್ಟದ ಅಧಿಕಾರಿಗಳ ಗಮನದಲ್ಲಿರೋದ್ರಿಂದ ಎಲ್ಲ ಒಂದ್ ಕಡೆ ಇದಾಗ್ತದೆ ಎನ್ನುವಂತ ವಿಶ್ವಾಸದ ಭರವಸೆ ಅಭಿಪ್ರಾಯ ನನ್ನಲ್ಲಿದೆ. ಸರ್, ಇಲ್ಲಿ ತಮಗೆ ಗೊತ್ತಿರಲಿ, ಒಂದು ಸಮಿತಿ ವೇತನ ಆಯೋಗವನ್ನ ಸರ್ಕಾರ ರಚನೆ ಮಾಡಿದ್ಮೇಲೆ ವೇತನ ಆಯೋಗ ವರದಿ ಕೊಡದೆ ಸರ್ಕಾರ ಏನು ಮಾಡ್ಲಿಕ್ಕೆ ಅಂತ ತಮ್ಗೆ ಗೊತ್ತಿದೆ. ಅದು ಕಾನ್ಸ್ಟಿಟ್ಯೂಷನ್ ಬಾಡಿ ಇರ್ತದೆ. ಹಾಗೆ ನಾವು ವೇತನ ಆಯೋಗದ ಮುಂದೆ ಧರಣಿನೂ ಮಾಡಕ್ ಬರಲ್ಲ, ಸ್ಟ್ರೈಕ್ ನಿಮ್ಗೆ ಗೊತ್ತಿರುವಂತ ವಿಚಾರ. ಸೊ ಕಮಿಷನ್ ಅಂದ್ರೆ ಸ್ವತಂತ್ರ ಸಂಸ್ಥೆ, ಅದು ಸರ್ಕಾರಕ್ಕೆ ತನ್ನ ವರದಿಯನ್ನು ಕೊಡ್ಬೇಕು. ಅದು ಕೊಟ್ಟ ಮೇಲೆ ನಾವು ಸರ್ಕಾರದ ಮೇಲೆ ಪ್ರೆಷರ್ ಹಾಕಿ ಮಾಡ್ಬೇಕಾಗ್ತದೆ. ಮುಖ್ಯಮಂತ್ರಿಗಳು ಮೊನ್ನೆ ಬಂದಂತ ಸಂದರ್ಭದಲ್ಲಿ ಇಪ್ಪತ್ತೇಳನೇ ತಾರೀಕು ಫೆಬ್ರವರಿ ಇದ್ದಾಗ ಮಾರ್ಚ್ ಹದಿನೈದರವರೆಗೆ ಕೂಡ ಟೈಮ್ ಇತ್ತು. ಈಗಾಗಲೇ ಹದಿನೈದು ದಿವಸ ಆಗಿದೆ. ಸೊ ಆ ವರದಿಯನ್ನ ಅದು ತೆಗೆದುಕೊಳ್ಬೇಕಾಗ್ತದೆ. ಅದನ್ನ ಬಿಟ್ಟುಬಿಟ್ಟು ಅದು ಅವತ್ತಿನ ದಿವಸನೇ ಅನೌನ್ಸ್ ಮಾಡ್ಲಿಕ್ಕೆ ಕೂಡ ಸರ್ಕಾರಕ್ಕೆ ಕಷ್ಟ ಆಗ್ತದೆ, ನನಗೆ ಕೂಡ ಗೊತ್ತಿದೆ. ಆದ್ರೆ ಮುಖ್ಯಮಂತ್ರಿಗಳು ಒಂದು ಭರವಸೆ ಮಾತು ಹೇಳ್ಬೋದಿತ್ತು, ಬೇಗ ವರದಿಯನ್ನ ನಾನು ತರಿಸ್ಕೊಂಡು ಕೋಡ್ ಆಫ್ ಕಂಡಕ್ಟ್ ಇಂಪ್ಲಿಮೆಂಟ್ ಮಾಡ್ತೇನೆ ಅಂತ ಹೇಳ್ಬೋದಿತ್ತು ಅನ್ನುವಂತ ಅಭಿಪ್ರಾಯ ರಾಜ್ಯದ ಗಮನಕ್ಕೂ ಕೂಡ ತಂದಿದ್ದೇನೆ. ಆದ್ರೆ ಸರ್ಕಾರದ ಮುಖ್ಯಸ್ಥರಾಗಿ ಅವರ ಇತಿಮಿತಿನಲ್ಲಿ ಅವರ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಸೊ ನೌಕರರು ಕೂಡ ಅದನ್ನ ಯಾವ ರೀತಿ ಸ್ವೀಕರಿಸಿದ್ದಾರೆ ಅನ್ನುವಂತ ಅಭಿಪ್ರಾಯಗಳು ಕೂಡ ಅವ್ರ ಗಮನದಲ್ಲಿದೆ. ಇದೆಲ್ಲದನ್ನು ಕೂಡ ಗಮನಿಸಿ ಅವರು ಒಂದೊಳ್ಳೆ ತೀರ್ಮಾನವನ್ನು ಮಾಡ್ತಾರೆ ಅನ್ನುವಂತ ವಿಶ್ವಾಸ ನನ್ನಲ್ಲಿದೆ. ಆಗ್ಲೇ ಇಲ್ಲ ಅಂತ ಇಟ್ಕೊಳ್ಳಿ. ಸೊ ಆಗ್ಲೇ ಇಲ್ಲ ಅಂದ್ರೆ ನಮ್ಮಲ್ಲಿ ಸಂಘಟನೆ ಇದೆ, ಎಕ್ಸಿಕ್ಯೂಟಿವ್ ಕಮಿಟಿ ಇದೆ, ಕೂತ್ಕೊಳ್ತೀವಿ, ತಾಲೂಕು ಅಧ್ಯಕ್ಷ ಇದ್ದಾರೆ, ಜಿಲ್ಲಾಧ್ಯಕ್ಷ ಇದ್ದಾವೆ, ಬೆಂಗಳೂರು ಸ್ಟೇಟ್ ಕೌನ್ಸಿಲ್ ಮೆಂಬರ್, ಎಲ್ಲ ಆಫೀಸ್ ಬೇರೆ, ಕ್ಯಾಡರ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ಇದ್ದಾರೆ. ಹಿಂದೆ ಮಾರ್ಚ್ ಇಪ್ಪತ್ತ್ ಮೂರಕ್ಕೆ ಒಂದನೇ ತಾರೀಕು ನಾವ್ ಹೆಂಗ್ ಸ್ಟ್ರೈಕ್ ಹೋಗಿ ಹದಿನೇಳು ಪರ್ಸೆಂಟ್ ಫಿಟ್ಮೆಂಟ್ ಅನ್ನ I R ತಗೊಂಡಿದ್ದು ತಮ್ಮ ಮಾಧ್ಯಮದ ಮುಂದೆ ಗೊತ್ತಿದೆ. ಇವತ್ತು ಸಂಘಟನೆ ಸದೃಢವಾಗಿದೆ, ಸಮರ್ಥವಾಗಿದೆ. ನಾವೆಲ್ಲ ಕೂತ್ಕೊಂಡು ಮುಂದಿನ ಹೆಜ್ಜೆಯನ್ನು ಏನ್ ಇಡಬೇಕು ಅನ್ನುವಂತ ತೀರ್ಮಾನ ಕೂಡ ಮಾಡ್ತೇವೆ. ಕೋಡ್ ಆಫ್ ಕಂಡಕ್ಟ್ ಒಳಗೆ ಆಗ್ಲಿಲ್ಲ ಅಂದ್ರೆ ಆ ತೀರ್ಮಾನವನ್ನು ಕೂಡ ಇಮಿಡಿಯೇಟ್ ಕರಿತೇವೆ. ನಮ್ಗೆ ಕೋಡ್ ಆಫ್ ಕಂಡಕ್ಟ್ ಅಪ್ಲೈ ಆಗಲ್ಲ. ಸೊ ನಾವೊಂದು ಎಕ್ಸಿಕ್ಯೂಟಿವ್ ಕಮಿಟಿ ಕರೆದು ನಾವು ತೀರ್ಮಾನವನ್ನು ಮಾಡ್ತೇವೆ. ಸೊ ಏನ್ ತೀರ್ಮಾನ ತೆಗೆದುಕೊಳ್ಳಬೇಕು ಅನ್ನೋದನ್ನ ಹೇಳ್ತಾರೆ ಅವರೆಲ್ಲ ಕೂತ್ಕೊಂಡು ಏನೇನ್ ತೀರ್ಮಾನಗಳು ಹಿಂದಿನ ಘಟನೆಗಳನ್ನ ಅವಲೋಕಿಸಿ ಆ ತೀರ್ಮಾನಗಳನ್ನು ಸಂಘಟನೆ ಮಾಡ್ತಾರೆ. ಮುಖ್ಯಮಂತ್ರಿಗಳು ನಮ್ಮನ್ನು ಹೋರಾಟಕ್ಕೆ ಕಳಿಸದೆ ನಿಮ್ ಬೇಡಿಕೆ ಈಡೇರಿಸ್ತೇವೆ ಅಂತ ಅವತ್ತು ಕೂಡ ಹೇಳಿದ್ರು, ಮೊನ್ನೆನೂ ಕೂಡ ಹೇಳಿದಾರೆ, ಇವತ್ತು ಹೇಳಿದ್ದಾರೆ. ಸೊ ಹಾಗಾಗಿ ನಮ್ಗೆ ಹೋರಾಟಕ್ಕೆ ಕಳಿಸಿಲ್ಲ ಅಂದ್ರೆ ನಾವು ಹೋರಾಟ ಮಾಡುವಂತ ಪ್ರಶ್ನೆನೂ ಉದ್ಭವ ಆಗಲ್ಲ.
ಸೊ ಆ ಕಾರಣಕ್ಕಾಗಿ ಸೊ ನೋಡ್ತಾ ಇದೀವಿ. ಅದಾಗ್ಲಿಲ್ಲ ಅಂದ್ರೆ ಮುಂದೆ ಏನ್ ಮಾಡ್ಬೇಕು ಅಂತ ನಾನೊಬ್ನೇ ತೀರ್ಮಾನ ತಗೊಳ್ಳೋದಲ್ಲ. ಇದು ಯೂನಿವರ್ಸಲ್ ಆಗಿ ಆರ್ಗನೈಸೇಷನ್ ಇದೆ. One thousand two hundred members all cadre social ಸೇರಿ ನಾವು ಮುಂದಿನ ತೀರ್ಮಾನವನ್ನು ಮಾಡ್ತೇವೆ. ನನಗೆ ಸರ್ಕಾರ ಹೋರಾಟಕ್ಕೆ ಕಳಿಸದೆ ನಮ್ಮ ಬೇಡಿಕೆ ಈಡೇರಿಸ್ತದೆ ಅಂತ ಭರವಸೆ ಇದೆ.